ಇನ್ಫೋ ಯೂಟ್ಯೂಬ್ ಚಾನಲ್ ಸ್ವಾಗತ. ಆ, ಈ ವಿಡಿಯೋದಲ್ಲಿ P D O ಪಠ್ಯಕ್ರಮದಲ್ಲಿ ಏನೋ ಬದಲಾವಣೆಯನ್ನು ಮಾಡ್ತೀವಿ ಅಂಥೇಳಿ ಈ ಮೊದಲಿಂದ ಹೇಳ್ತಾಯಿದ್ರು. ಈಗ ಅದು ಮೋಸ್ಟ್ಲಿ ಮಾಡಿದ್ದಾರಂತೆ ಮಾಹಿತಿ ಬರ್ತಾ ಇದೆ. ಯಾಕಂತಂದರೆ P D O ನೇಮಕಾತಿಗೆ ಹಳೆಯ ಪಠ್ಯಕ್ರಮವನ್ನು ಅಳವಡಿಸಿ ಅಂಥೇಳಿ ಭಾಳಷ್ಟು ಆಕಾಂಕ್ಷಿಗಳು ಮ್, ಇವರಿಗೆ ಗ್ರಾಮೀಣಾಭಿವೃದ್ಧಿ ಸಚಿವರಿಗೆ ಭೇಟಿಯಾಗಿ ಆ, ಮನವಿಯನ್ನು ಸಲ್ಲಿಸಿದರು. ಇಲ್ಲಿ ತಾವು ನೋಡ್ಬೋದು, P D O ಪರೀಕ್ಷೆಗೆ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ಕಾಯ್ದೆ ಅನ್ನು ಉಳಿಸಿಕೊಳ್ಳುವಂತೆ ಮತ್ತು ಹಳೆಯ ಪಠ್ಯಕ್ರಮ ಆ, ಪಠ್ಯಕ್ರಮ ಮಾದರಿಯಲ್ಲೇ ಪರೀಕ್ಷೆ ನಡೆಸುವಂತೆ ಮನವಿ ಸಲ್ಲಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲೇನಾಗಿದೆ ಅಂತಂದರೆ, ಈ ಮೊದಲು ಕೆ ಇ ಎದವರು ಈ ಒಂದು ಪಠ್ಯಕ್ರಮವನ್ನು ಸೆಟ್ ಮಾಡಿಕೊಂಡು ಎಕ್ಸಾಮ್ ಮಾಡ್ತಿದ್ರು ಕೆ ಇ ಎದವರು. ಓಕೆ, ಈಗೇನು ಮಾಡಿಬಿಟ್ಟಿದ್ದಾರೆ ಅಂತಂದರೆ ಅದನ್ನು ಕೆ ಪಿ ಎಸ್ ಸಿದವರಿಗೆ ನೀವು ಕೊಟ್ಟಿದ್ದಾರೆ. ಹೀಗಾಗಿ ಕೆ ಪಿ ಎಸ್ ಸಿದವರು ಕೊಟ್ಟಿರುವುದರಿಂದ ಕೆ ಪಿ ಎಸ್ ಸಿ ಅವರು ಏನು ಮಾಡ್ತಾ ಇದ್ದಾರೆ, ತಮ್ಮದೇ ರೀತಿಯಲ್ಲಿ ಪಠ್ಯಕ್ರಮವನ್ನು ರಚನೆ ಮಾಡಿಕೊಂಡು ಅಲ್ಲಿ ಪೇಪರ್ ಒನ್, ಪೇಪರ್ ಟೂ ಮಾಡ್ತಾರೋ ಅಥವಾ ಗ್ರೂಪ್ ಸಿ ಮತ್ತು ಈಗ ಮೊದಲೆಲ್ಲ ಮಾಡ್ ಮಾ ಈಗ ಮಾಡ್ತಾ ಇರುವಂಥ ಗ್ರೂಪ್ ಸಿ ಡಿಗೆ ಸಂಬಂಧಪಟ್ಟಂತೆ ಎಕ್ಸಾಮ್ ನಡೆಸ್ತಾರೋ ಗೊತ್ತಿಲ್ಲ. ಹೀಗಾಗಿ ಆದರೂ ಸಹಿತ ಪಠ್ಯಕ್ರಮವನ್ನು ಬದಲಾವಣೆ ಮಾಡ್ತೀವಿ ಅಂತೇಳಿ ಏನೋ ಸುಳಿವು ಕೊಟ್ಟಿರುವುದರಿಂದ ಅದೇನಾಗಿದೆ, ಮುಂದೆ ಆ, ಹಿಂದಿನ ಅಭ್ಯರ್ಥಿಗಳಿರ್ತಾರೆ ಭಾಳಷ್ಟು ಜನರು. ಆ, ಹಿಂದೆಲ್ಲ ಪಿ ಡಿ ಒಗೆ ಸಂಬಂಧಪಟ್ಟಂತೆ ಹ್ಮ್, ಪಂಚಾಯತ್ ರಾಜ್ ಅಧಿನಿಯಮಗಳನ್ನು ಓದ್ಕೊಂಡಂಥ ಅಭ್ಯರ್ಥಿಗಳಿರ್ತಾರೆ. ಅವ್ರೇನು ಹೇಳ್ತಾ ಇದ್ದಾರೆ ಅಂತಂದರೆ, ನಮಗೆ ಹಿಂದಿನ ಒಂದು ಪಠ್ಯಕ್ರಮವನ್ನೇ ಕಂಟಿನ್ಯೂ ಮಾಡಿ, ಪರೀಕ್ಷಾ ಪ್ರಾಧಿಕಾರ ಬದಲಾದ್ರೆ ಏನಾಯಿತು, ಕೆ ಇ ಎದಿಂದ ಕೆ ಪಿ ಎಸ್ ಸಿಗೆ ಹೋದ್ರೆ ಏನಾಯಿತು, ಆದರೆ ಪಠ್ಯಕ್ರಮದಲ್ಲಿ ಬದಲಾವಣೆ ಬೇಡ ಅಂತ ಹೇಳಿದ್ದಾರೆ. ಆದರೆ ಇದು ಎಷ್ಟರ ಮಟ್ಟಿಗೆ K K P S ಸಿದವರು ಅದನ್ನು ರಿಸೀವ್ ಮಾಡ್ತಾರೆ ಅನ್ನೋದನ್ನು ನೋಡಬೇಕಾಗಿದೆ. ಯಾಕಂದರೆ ಮನವಿ ಅಂತೂ ಸಲ್ಲಿಸಾಯಿತು. ಮನವಿ ಸಲ್ಲಿಸಿದರೂ ಸಹಿತ ಕೆ ಪಿ ಎಸ್ ಸಿದವರು ಯಾವ ರೀತಿಯಾಗಿ ಡಿಸೈಡ್ ಮಾಡ್ತಾರೆ ಅದು ನೋಡಬೇಕಾಗುತ್ತೆ. ಯಾಕಂತಂದರೆ ಆಲ್ರೆಡಿಯಾಗಿ ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಹದಿನೇಳಕ್ಕೆ P D O exam ನಡೆದಿತ್ತು. ಅದನ್ನು ಈಗ ಅವರು ಪೇಪರ್ ಸೆಕ್ಷನಲ್ಲಿ ಚೇಂಜ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರಂತೆ. ಯಾಕಂತಂದರೆ ಕೆ ಪಿ ಎಸ್ ಸಿಯಲ್ಲಿ ಗ್ರೂಪ್ ಸಿದಲ್ಲಿ ಅವರು ಪೇಪರ್ ಒನ್, ಪೇಪರ್ ಟೂ ಮಾಡ್ತಾರೆ. ಹೀಗಾಗಿ ಮೋಸ್ಟ್ಲಿ ಅವರು ಇಲ್ಲೂ ಸಹಿತ ಪೇಪರ್ ಒನ್, ಪೇಪರ್ ಟೂ ಮಾಡಿಕೊಂಡು ಪಂಚಾಯತ್ ರಾಜ್ ಅಧಿನಿಯಮದ ಏನಿತ್ತು ಏನಿತ್ತಲ್ಲ ಅದನ್ನು ಪಠ್ಯಕ್ರಮದಿಂದ ಬಿಡುಗಡೆ ಬಿಡುಗಡೆ ಅಂದರೆ ಅದನ್ನು ತೆಗೆದು ಹಾಕ್ತಾರೇನೋ ಅನಿಸುತ್ತೆ. ಹೀಗಾಗಿ ಅವರು ಅಭ್ಯರ್ಥಿಗಳು ಈ ಸೆಕ್ಷನನ್ನು ಉಳಿಸಿಕೊಳ್ಳಿ, ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟಂಥ ಮಾಹಿತಿ ಅಂತೇಳಿ ಕೊಟ್ಟಿದ್ದಾರೆ. ಅದನ್ನು ನಾವು ಕಾದು ನೋಡಬೇಕಾಗಿದೆ. Okay, thank you.